ಆಗಿನ ಕಾಲದಲ್ಲಿ ಹದಿನೆಂಟುನೂರದ ಮೂವತ್ತು ಮೂವತ್ತು ಇಪ್ಪತ್ತೊಂಬತ್ತರಲ್ಲಿ ಮಾಡಿದಂಥ ಯುದ್ಧ, ಅನೇಕ ಯುದ್ಧಗಳ ಮಾಡೋದ್ರ ಮೂಲಕ ಕಿತ್ತೂರು ನಾಡಿಗೆ ಮತ್ತು ಕರ್ನಾಟಕ ನಾಡಿಗೆ, ರಾಜ್ಯ ದೇಶದಾದ್ಯಂತ ರಾಯಣ್ಣ ಅವರ ಹೆಸರು ಇನ್ನು ಅಜರಾಮರವಾಗಿ ಉಳಿದಿದೆ. ಯಾಕಂದ್ರೆ ಊರಿನ ಗ್ರಾಮಸ್ಥರು ಮತ್ತು ಚಿಕ್ಕ ಮಕ್ಕಳು ಮತ್ತು ಯುವಕರಲ್ಲಿ ಕೇಳೋದು ಒಂದೇ, ನಾವು ಏನಾದ್ರೂ ಒಂದು ಸಾಧನೆ ಮಾಡಿದ್ವಿ, ಏನಾದ್ರೂ ಒಂದು ಒಳ್ಳೆಯ ಹೆಸರು ಇತ್ತಪ್ಪ ಅಂದ್ರೆ ರಾಯಣ್ಣ ತರ ನಾವು ಇವತ್ತು ನೆನೆಸಬೇಕಾಗುತ್ತೆ. ನಾವ್ ಏನಾದ್ರೂ ಒಂದು ಒಳ್ಳೇದು ಮಾಡಿ ಸಮಾಜಕ್ಕೆ ಕೊಡುಗೆಯಾಗಿ ಕೊಡೋಣ. ರಾಯಣ್ಣ ಹೆಸರು ಈ ರಾಯಣ್ಣ ಉಳಿದಂತ ಹೆಸರು ನಮ್ಮ ಹೆಸರು ಸಹ ಉಳಿಲಿ. ಅದೇ ರೀತಿಯಾಗಿ ಹದಿನೆಂಟುನೂರದ ಐವತ್ತೇಳರ ದಂಗೆ ಆಯ್ತಲ್ಲ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಸುರಪುರದಲ್ಲಿ. ಆ ದಂಗೆ ಆದಂತ ಸಂದರ್ಭ, ಅದಕ್ಕಿಂತ ಪೂರ್ವದಲ್ಲಿ ರಾಯಣ್ಣ ಸುರಪುರ ಸಂಸ್ಥಾನಕ್ಕೆ ಬಂದಿರ್ತಾನೆ. ಸುರಪುರ ಸಂಸ್ಥಾನಕ್ಕೆ ಬಂದಂತ ಸಂದರ್ಭದಲ್ಲಿ ರಾಯ- ರಾಯಣ್ಣ ಸುರಪುರ ರಾಜ ಕೃಷ್ಣಪ್ಪ ನಾಯಕರವರಿಗೆ ಬೇಡಿಕೆ ತೋಣ, ನಾಯಕರೇ, ನಮ್ಮ ಕಿತ್ತೂರು ನಾಡು ಸೈನ್ಯ ಅವಶ್ಯಕತೆ ಇದೆ, ಆ ಸೈನ್ಯ ಕಿತ್ತೂರು ನಾಡಿಗೆ ಸೈನ್ಯ ಅವಶ್ಯಕತೆ ಇದೆ, ಸೈನಿಕರನ್ನು ನೀವು ಕಳಿಸ್ಬೇಕಂತ ಹೇಳ್ತಾರೆ. ಅದೇ ಕೃಷ್ಣಪ್ಪ ನಾಯಕ ಸಾಹೇಬರು ಇಲ್ಲಿ ನಮ್ಮ ದೊರೆಗಳವರು ಅವ್ರು ಏನಾಗ್ತಾರೆ, ಸುರಪುರದಲ್ಲಿ ಯುದ್ಧ ಮಾಡ್ಬೇಕು, ನಮ್ಮ ಸೈನಿಕರ ಜೊತೆ ಬಲಶಾಲಿಗಳು ನೂರು ಎರಡ್ನೂರು ಜನ ಸೈನಿಕರು ಇರ್ತಾರೆ. ಅಂತ ಯುದ್ಧ ಮಾಡ್ತಕ್ಕ ಕಬಡ್ಡಿ ಕುಸ್ತಿ ಆಡಿಗೆಸಿ ಆ ಸೈನಿಕರನ್ನ ಸೋಲ್ಸಿ, ಸುರಪುರ ಸೈನಿಕರು ಸೋಲ್ಸಿ.